ಇವತ್ತಿನ ರಿಪಬ್ಲಿಕ್ ಕನ್ನಡದ ರಾಜಕೀಯ ಎಕ್ಸ್ಕ್ಲೂಸಿವ್ ಸುದ್ದಿ ಪೈಕಿ ಜನೌಷಧಿ ಜನೌಷಧಿ ಕೇಂದ್ರಗಳನ್ನ ಸರ್ಕಾರಿ ಆಸ್ಪತ್ರೆಯ ಆವರಣದಲ್ಲಿ ತೆಗೆಯೋದಕ್ಕೆ ನಾವು ಅನುಮತಿ ನೀಡೋದಿಲ್ಲ ಅಂತ ಹೇಳಿ ಈಗ ಆಲ್ರೆಡಿ ಸರ್ಕಾರದಿಂದ ಒಂದು ಕಟ್ಟಪ್ಪಣೆ ಹೊರಡಿಸಲಾಗಿದೆ. ಇದ್ರ ಬಗ್ಗೆ ಅನೇಕ ಅನುಮಾನಗಳಿತ್ತು. ಇದ್ರ ಹಿಂದೆ ಕೂಡ ಕೇಂದ್ರ ರಾಜ್ಯ ಅನ್ನೋ ರೀತಿಯ ಜಟಾಪಟಿ, ಏನು ಬಿಜೆಪಿ ನೇತೃತ್ವದ ಕೇಂದ್ರ ಸರ್ಕಾರ ಹಾಗೆ Congress ನೇತೃತ್ವದ ರಾಜ್ಯ ಸರ್ಕಾರಗಳ ನಡುವೆ ಈ ಹಿಂದೆ ಅನೇಕ ವಿಚಾರಗಳಿಗೆ ಜಟಾಪಟಿ ನಡೆದು ಹೋಗಿದೆ. ಈ ಜನೌಷಧಿ ವಿಚಾರದಲ್ಲೂ ಕೂಡ ಇಂಥದ್ದೇ ಜಟಾಪಟಿನ ಅನ್ನೋ ಅನುಮಾನ ಆಯ್ತು. ರಾಜ್ಯದಲ್ಲಿ ಜನೌಷಧಿ ಕೇಂದ್ರದ್ದೇ ಪಾಲಿಟಿಕ್ಸ್ ನಡೀತಾ ಇದೆ. ಸರ್ಕಾರಿ ಆಸ್ಪತ್ರೆಗಳ ಆವರಣದಲ್ಲಿ ಜನೌಷಧಿ ಕೇಂದ್ರವನ್ನ ತೆರೀಲಿಕ್ಕೆ ಬ್ರೇಕ್ ಹಾಕಲಾಗಿದೆ. ಇದನ್ನ ಪ್ರಶ್ನೆ ಮಾಡಿದಾಗ ಸಚಿವ ಶರಣಪ್ರಕಾಶ್ ಪಾಟೀಲ್ ರಿಪಬ್ಲಿಕ್ ಕನ್ನಡದ ಕ್ಯಾಮೆರಾ ಮುಂದೆ ಒಂದಷ್ಟು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ನೋಡಿ, ಸರ್ಕಾರಿ ಆಸ್ಪತ್ರೆ ಅಂದ್ರೆ ಅಲ್ಲಿ ಎಲ್ಲಾ ರೀತಿಯ ಸೌಲಭ್ಯಗಳು, ಚಿಕಿತ್ಸೆಯಿಂದ ಔಷಧಿವರೆಗೂ ಎಲ್ಲವನ್ನ ಕೂಡ ಉಚಿತವಾಗಿ ಕೊಡ್ಬೇಕಾಗತ್ತೆ. ಉಚಿತವಾಗಿ ಕೊಡಬೇಕಾದ ಜಾಗದಲ್ಲಿ ಜನೌಷಧಿ ಕೇಂದ್ರ ಯಾಕೆ? ಜನೌಷಧಿ ಕೇಂದ್ರಕ್ಕೆ ಬ್ರೇಕ್ ಹಾಕಿದ್ದು ಸಚಿವರು ಯಾಕೆ ಅನ್ನೋದಕ್ಕೆ ಖುದ್ದು ಸಚಿವ ಶರಣಪ್ರಕಾಶ್ ಪಾಟೀಲ್ ರಿಪಬ್ಲಿಕ್ ಕನ್ನಡದ ಮೂಲಕ ಸ್ಪಷ್ಟೀಕರಣ ನೀಡೋ ಪ್ರಯತ್ನವನ್ನ ಮಾಡಿದ್ದಾರೆ. ಏನ್ ಹೇಳಿದ್ದಾರೆ ಶರಣಪ್ರಕಾಶ್ ಪಾಟೀಲ್ರು ಕೇಳಿಸ್ಕೊಳ್ಳಿ.
ಪ್ರಧಾನಮಂತ್ರಿ ಜನೌಷಧಿ ಕೇಂದ್ರಗಳಿಗೆ ಸರ್ಕಾರ ಪರವಾನಗಿ ನೀಡೋದಿಲ್ಲ ಅನ್ನುವಂಥ ವಿಚಾರ ಇದೀಗ ಚರ್ಚೆ ಆಗ್ತಾ ಇರುವಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಮಾತಾಡೋದಕ್ಕೆ ನನ್ನ ಜೊತೆ ವೈದ್ಯಕೀಯ ಶಿಕ್ಷಣ ಸಚಿವರಾದಂಥ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಅವರಿದ್ದಾರೆ. ಸೊ ಅವರನ್ನು ಮಾತಾಡಿಸ್ತಾ ಹೋಗ್ತೀನಿ. ಸರ್, ಈಗ ಏನು ಸರ್ ಜನೌಷಧಿ ಕೇಂದ್ರಗಳಿಗೆ ಬ್ರೇಕ್ ಆಗ್ತಾ ಇದೆ ಅನ್ನುವಂಥದ್ದು?
ಅಲ್ಲಲ್ಲ, ಅದು ಜನರಿಗೆ ತಪ್ಪು ಮಾಹಿತಿ ಹೋಗಬಾರ್ದು. ಜನೌಷಧಿ ಕೇಂದ್ರಗಳನ್ನು ಸರ್ಕಾರಿ ಆಸ್ಪತ್ರೆಯಲ್ಲಿ ಬೇಡ ಅಂತ ಹೇಳ್ತಾ ಇದ್ದೀವಿ. ಹೊರಗೆ ಮಾರ್ಕೆಟಲ್ಲಿ ಹಾಕ್ಕೋಬೋದು, ಅವರು ಎಲ್ಲಿ ಬೇಕಾದಲ್ಲಿ ಮಾಡ್ಬೋದು, ನಮ್ಮದೇನು ಅಭ್ಯಂತರ ಇಲ್ಲ. ಆದರೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಯಾಕೆ ನಾವು ಅನುಮತಿ ಕೊಡ್ತಾ ಇಲ್ಲ ಅಂತಂದರೆ, ನಾವು ಸರ್ಕಾರಿ ಆಸ್ಪತ್ರೆಯಲ್ಲಿ ಎಲ್ಲ ಔಷಧಿಗಳು ಉಚಿತವಾಗಿ ಕೊಡಬೇಕು ಅಂತಕ್ಕಂಥದ್ದು ಸರ್ಕಾರದ ಉದ್ದೇಶ ಇದೆ. ಜನಾಶು ಜನೌಷಧಿ ಕೇಂದ್ರದಲ್ಲಿ ಅವರು ಮಾರಾಟ ಮಾಡ್ತಾರೆ. ಹಾಗಾಗಿ ಯಾವುದೇ ಮಾರಾಟ ಮಳಿಗೆ ಇರಬಾರ್ದು ಅಂತಕ್ಕಂಥದ್ದು ಅದು ನನ್ನ ಒಂದು ಅನಿಸಿಕೆ. ಹಾಗಾಗಿ ಹಿಂದೆ ನಾನು ಸಚಿವನಿದ್ದಾಗಲೂ ಕೂಡ ಐದು ವರ್ಷ ಯಾವುದೇ ಜನೌಷಧಿ ಕೇಂದ್ರಕ್ಕೆ ನಾನು ಯಾವುದೇ ಮೆಡಿಕಲ್ ಸ್ಟೋರಿಗೆ ನಾನು ಅವಕಾಶ ಕೊಟ್ಟಿಲ್ಲ, ಸರ್ಕಾರಿ ಮೆಡಿಕಲ್ ಕಾಲೇಜು, ಸರ್ಕಾರಿ ಆಸ್ಪತ್ರೆಗಳಲ್ಲಿ. ಯಾಕಂದರೆ ಅದರಿಂದ ಏನಾಗುತ್ತೆ, ಅಲ್ಲಿ ಡಾಕ್ಟರ್ಸ್ ಅವ್ರು ಏನಾದರೂ ಕೆಲವು ಜನ ಅಲ್ಲಿ ಕನೈವಾಗ್ಬಿಟ್ಟು ಅವರಿಗೆ ಅಲ್ಲಿ ಬರ್ತಕ್ಕಂಥ ಬಡವ್ರಿಗೆ ಪ್ರಿಸ್ಕ್ರಿಪ್ಷನ್ ಕೊಡ್ತಕ್ಕಂಥ ಶ್ ಪ್ರಾರಂಭ ಆಗುತ್ತೆ. ನಾವು ಪ್ರಿಸ್ಕ್ರಿಪ್ಷನ್ ಕೊಡಬಾರ್ದು, ಯಾವುದೇ ಔಷಧಿ ಇರ್ಬೋದು ಅದು ಸರ್ಕಾರದಿಂದ ಉಚಿತವಾಗಿ ಸಿಗಬೇಕು ಅಂತಕ್ಕಂಥದ್ದು ನನ್ನ ಒಂದು ಅನಿಸಿಕೆ. ಹಾಗಾಗಿ ಜನೌಷಧಿ ಕೇಂದ್ರಗಳು ಮಾರ್ಕೆಟ್ನಲ್ಲಿ ಓಪನ್ ಮಾಡ್ಕೊಳ್ಬೋದು. ಯಾಕಂದರೆ ಉದ್ದೇಶ ಏನಿದೆ ಜನೌಷಧಿ ಕೇಂದ್ರದ ಕೇಂದ್ರಗಳದ್ದು, ನಾವು ಮಾರ್ಕೆಟ್ನಲ್ಲಿ ಮಾರ್ಕೆಟ್ಗಿಂತ ಕಮ್ಮಿ ದರದಲ್ಲಿ ನಾವು ಔಷಧಿಗಳನ್ನು ಕೊಡ್ತಾ ಇದ್ದೀವಿ ಅಂತಕ್ಕಂಥದ್ದು ಅವರ ಒಂದು ವಾದ ಇದೆ. ಅದಕ್ಕೆ ನಮ್ದು ಯಾವುದೂ ಅಭ್ಯಂತರ ಇಲ್ಲ. ಮಾರ್ಕೆಟಲ್ಲಿ ದುಬಾರಿ ವೆಚ್ಚದಲ್ಲಿ ಕೊಡ್ತಾಯಿದ್ರೆ ನೀವು ಅವ್ರ ಪಕ್ಕಕ್ಕೆ ಹಾಕಿ ನಿಮಗೆ ಉಚಿ ನೀವು ಕಮ್ಮಿ ದರದಲ್ಲಿ ಕೊಟ್ಟರೆ ಜನ ನಿಮ್ಮ ಹತ್ರ ಬರ್ತಾರೆ. ಆದರೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಯಾವುದೇ ಮಾರಾಟಕ್ಕೆ ನಾನು ಅವಕಾಶ ಕೊಡಲ್ಲ.
ಈಗಂದರೆ ನಿಮ್ಮ ಮುಂದೆ ಈ ಒಂದು ಪ್ರಸ್ತಾವನೆ ಇತ್ತ, ಅಂದರೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಜನೌಷಧಿ ಕೇಂದ್ರ ಓಪನ್ ಮಾಡ್ಬೇಕನ್ನೋ?
ಹೌದು, ಅನೇಕ ಜನ ಅಂದರೆ ಏನು ಮಾಡಿ ಜನೌಷಧಿ ಕೇಂದ್ರ ಸರ್ಕಾರ ಮಾಡ್ತಾ ಇಲ್ಲ, ಇದು ಕೇಂದ್ರ ಸರ್ಕಾರ.
ಇವರು ಕೇಂದ್ರ ಸರ್ಕಾರದಿಂದ ಕೆಲವು ಜನ ಇದು ಲೈಸೆನ್ಸ್ ತೊಗೊಂಡು ಬರ್ತಾರೆ, ಪ್ರೈವೇಟ್ ಪರ್ಸನ್ಸು. ಅವ್ರು ಬಂದು ಇಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ನಾವು ಜನೌಷಧಿ ನಮಗೆ ಇದು ಕೊಟ್ಟಿದೆ, ನೀವು ನಮಗೆ ಹಾಕಲಿಕ್ಕೆ ಅವಕಾಶ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಅದಕ್ಕೆ ನಾನು ಅಗ್ರಿ ಆಗ್ತಾ ಇಲ್ಲ.
ಇದಿಷ್ಟು ಆ ವೈದ್ಯಕೀಯ ಶಿಕ್ಷಣ ಸಚಿವರು ಹೇಳ್ತಾ ಇರುವಂಥ ಮಾತು. ಸ್ಪಷ್ಟವಾಗಿ ಹೇಳ್ತಾ ಇರುವಂಥದ್ದು ಅಂದರೆ ಬಡವರಿಗೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಉಚಿತ ಟ್ಯಾಬ್ಲೆಟನ್ನು ಕೊಡುವಂಥ ಕೆಲಸ ಆಗ್ತಾ ಇರುವಂಥದ್ದು, ಅಂಥದ್ರಲ್ಲಿ ಜನೌಷಧಿ ಕೇಂದ್ರಗಳ ಅವಶ್ಯಕತೆ ಇಲ್ಲ ಅನ್ನುವಂಥ ಮಾತನ್ನು ಹೇಳ್ತಾ ಇರುವಂಥದ್ದು. ಹಾಗೆ ಬೇಕಾದರೆ ಹಾಕ್ಕೊಳ್ಳೋದಿದ್ರೆ ಹೊರಗಡೆ ಹಾಕ್ಕೊಳ್ಳಿ ಅನ್ನುವಂಥ ಮಾತನ್ನು ಹೇಳಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ವಿಜಯಕುಮಾರ್ ಜೊತೆ ಓಂ ಪ್ರಕಾಶ್ ಮನೋಹರ್, Republic Kannada, ಕಲಬುರಗಿ.
ಸಚಿವರ ಮಾತಿನಲ್ಲಿ ಒಂದಷ್ಟು ಸ್ಪಷ್ಟನೆ ಅಂತೂ ಕಾಣ್ಲಿಕ್ಕೆ ಸಿಗ್ತಾ ಇದೆ. ಅಂದ್ರೆ ಫ್ರೀಯಾಗಿ ಸಿಗೋ ಜಾಗದಲ್ಲಿ ಕಡಿಮೆ ದುಡ್ಡಲ್ಲಿ ಔಷಧಿ ಕೊಡೋದಾದ್ರೂ ಯಾಕೆ? ಎಲ್ಲವೂ ಫ್ರೀಯಾಗಿ ಕೊಡ್ತಾ ಇದೀವಿ ಅಂದಮೇಲೆ ಅಲ್ಲಿ ಮತ್ತೊಂದು ಪರ್ಯಾಯವಾಗಿ ಕೌಂಟರ್ ತೆಗೆದ್ರೆ ಅಲ್ಲಿ ಒಂದಷ್ಟು ಭ್ರಷ್ಟಾಚಾರಕ್ಕೆ ಅವಕಾಶ ಮಾಡಿಕೊಡೋ ಸಾಧ್ಯತೆ ಇರುತ್ತೆ. ಮಾರ್ಕೆಟ್ನಲ್ಲಿ ಎಲ್ಲಾರು ತೆಕ್ಕೊಳ್ಳಿ, ಸರ್ಕಾರಿ ಆಸ್ಪತ್ರೆ ಒಳಗೆ ಬೇಡ, ಇದಿಷ್ಟೇ ನಮ್ಮ ಕಂಡೀಷನ್ ಅಂತ. ಆದ್ರೆ ಈ ವಿಚಾರಕ್ಕೂ ಕೂಡ ರಾಜಕೀಯ ಆರೋಪ ಪ್ರತ್ಯಾರೋಪ ಶುರುವಾಗಿದೆ. ಬಿಜೆಪಿ ನಾಯಕರದ್ದು ಇದು ಕೇಂದ್ರದ ವಿರುದ್ಧದ ಹೊಟ್ಟೆ ಉರಿಯ ನಿರ್ಧಾರ ರಾಜ್ಯ ಸರ್ಕಾರದ್ದು ಅನ್ನೋ ಆರೋಪವಾದ್ರೆ, ಕಾಂಗ್ರೆಸ್ನವರು ಇಲ್ಲಿಲ್ಲ, ಇದ್ರ ಹಿಂದೆ ಲಾಜಿಕಲ್ ರೀಸನ್ ಇದೆ ಅಂತ ಹೇಳಿ ಮಾತನಾಡಿದ್ದಾರೆ ಬಿಜೆಪಿಯ ರಾಜ್ಯ ಘಟಕದ ಅಧ್ಯಕ್ಷರಾದ ವಿಜಯೇಂದ್ರ ಅವರು. ಹಾಗೆ ಡಾಕ್ಟರ್ ಜಿ ಪರಮೇಶ್ವರ್ ಇಬ್ಬರ ಮಾತು ನಿಮ್ಮ ಮುಂದೆ.
ಪ್ರತಿಯೊಂದು ವಿಚಾರದಲ್ಲೂ ಕೂಡ ಸಂಘರ್ಷದ ಹಾದಿಯನ್ನು ತುಳಿತಾ ಇರ್ತಕ್ಕಂಥದ್ದು ದುರಂತ. ನರೇಂದ್ರ ಮೋದಿಜಿಯವರ ಕನಸಿನ ಯೋಜನೆ ಇವತ್ತು ಜನೌಷಧಿ ಕೇಂದ್ರದಿಂದ ಯಾವ ರೀತಿ ಬಡವರಿಗೆ ಇವತ್ತು ಒಳ್ಳೇದಾಗ್ತಾ ಇದೆ, ಕೈಗೆಟಕುವ ರೀತಿ ಕೈಗೆಟಕುವ ದರದಲ್ಲಿ ಇವತ್ತು ಬಿ ಪಿ ಇರ್ಬೋದು, ಶುಗರ್ ಇರ್ಬೋದು, ಜನರಿಕ್ ಮೆಡಿಸಿನ್ಸ್ಗಳು ಬಡವ ಇದೆ. ಅದು ಅದ್ರ ಜೊತೆಲಿ ಅವರು ಕೂಡ ಜೋಡಿಸ್ಲಿ, ಆದರೆ ಅದು ನಿಲ್ಲಿಸ್ತಕ್ಕಂಥದ್ದು ಸರಿಯಲ್ಲ.
ಅದು ನಂಗೆ ಗೊತ್ತಿಲ್ಲ, ಅದು ಯಾರು ಅದನ್ನು ತೀರ್ಮಾನ ತೊಗೊಂಡಿದ್ದಾರೆ, ಅದು ಆರೋಗ್ಯ ಇಲಾಖೆಗೆ ಸೇರಿರುವಂಥದ್ದು, ನನಗೆ ಗೊತ್ತಿಲ್ಲ. ಅದು ಆ ನಿರ್ಧಾರಗಳು ಅವರವರ ಇಲಾಖೆಯಲ್ಲಿ ಹಂತದಲ್ಲಿ ಆಗುತ್ತೆ. ಒಂದು ವೇಳೆ ಪಾಲಿಸಿ ಮ್ಯಾಟರ್ಸ್ ಆದರೆ ಅವು ಕ್ಯಾಬಿನೆಟ್ಟಿಗೆ ಬರ್ತವೆ, ಅವಾಗ ನಾವೆಲ್ಲರೂ ಇನ್ವಾಲ್ವ್ ಆಗ್ತೀವಿ. ಇಲಾಖೆ ಅವರ ಇಂಟರ್ನಲ್ ಮ್ಯಾಟರ್ಸ್ಗಳಲ್ಲಿ ನಾವೇನು ಇದು ತೀರ್ಮಾನಗಳು ಮಾಡಲ್ಲ.
ಇವತ್ತಿನ ರಿಪಬ್ಲಿಕ್ ಕನ್ನಡದ ರಾಜಕೀಯ ಎಕ್ಸ್ಕ್ಲೂಸಿವ್ ಸುದ್ದಿ ಪೈಕಿ ಜನೌಷಧಿ ಜನೌಷಧಿ ಕೇಂದ್ರಗಳನ್ನ ಸರ್ಕಾರಿ ಆಸ್ಪತ್ರೆಯ ಆವರಣದಲ್ಲಿ ತೆಗೆಯೋದಕ್ಕೆ ನಾವು ಅನುಮತಿ ನೀಡೋದಿಲ್ಲ ಅಂತ ಹೇಳಿ ಈಗ ಆಲ್ರೆಡಿ ಸರ್ಕಾರದಿಂದ ಒಂದು ಕಟ್ಟಪ್ಪಣೆ ಹೊರಡಿಸಲಾಗಿದೆ. ಇದ್ರ ಬಗ್ಗೆ ಅನೇಕ ಅನುಮಾನಗಳಿತ್ತು. ಇದ್ರ ಹಿಂದೆ ಕೂಡ ಕೇಂದ್ರ ರಾಜ್ಯ ಅನ್ನೋ ರೀತಿಯ ಜಟಾಪಟಿ, ಏನು ಬಿಜೆಪಿ ನೇತೃತ್ವದ ಕೇಂದ್ರ ಸರ್ಕಾರ ಹಾಗೆ Congress ನೇತೃತ್ವದ ರಾಜ್ಯ ಸರ್ಕಾರಗಳ ನಡುವೆ ಈ ಹಿಂದೆ ಅನೇಕ ವಿಚಾರಗಳಿಗೆ ಜಟಾಪಟಿ ನಡೆದು ಹೋಗಿದೆ. ಈ ಜನೌಷಧಿ ವಿಚಾರದಲ್ಲೂ ಕೂಡ ಇಂಥದ್ದೇ ಜಟಾಪಟಿ ನಾನು ಅನುಮಾನ ಆಯ್ತು. ರಾಜ್ಯದಲ್ಲಿ ಜನೌಷಧಿ ಕೇಂದ್ರದ್ದೇ ಪಾಲಿಟಿಕ್ಸ್ ನಡೀತಾ ಇದೆ. ಸರ್ಕಾರಿ ಆಸ್ಪತ್ರೆಗಳ ಆವರಣದಲ್ಲಿ ಜನೌಷಧಿ ಕೇಂದ್ರವನ್ನ ತೆರೀಲಿಕ್ಕೆ ಬ್ರೇಕ್ ಹಾಕಲಾಗಿದೆ.
ಇದನ್ನ ಪ್ರಶ್ನೆ ಮಾಡಿದಾಗ ಸಚಿವ ಶರಣಪ್ರಕಾಶ್ ಪಾಟೀಲ್ ರಿಪಬ್ಲಿಕ್ ಕನ್ನಡದ ಕ್ಯಾಮೆರಾ ಮುಂದೆ ಒಂದಷ್ಟು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ನೋಡಿ, ಸರ್ಕಾರಿ ಆಸ್ಪತ್ರೆ ಅಂದ್ರೆ ಅಲ್ಲಿ ಎಲ್ಲಾ ರೀತಿಯ ಸೌಲಭ್ಯಗಳು, ಚಿಕಿತ್ಸೆಯಿಂದ ಔಷಧಿವರೆಗೂ ಎಲ್ಲವನ್ನ ಕೂಡ ಉಚಿತವಾಗಿ ಕೊಡಬೇಕಾಗತ್ತೆ. ಉಚಿತವಾಗಿ ಕೊಡಬೇಕಾದ ಜಾಗದಲ್ಲಿ ಜನೌಷಧಿ ಕೇಂದ್ರ ಯಾಕೆ? ಜನೌಷಧಿ ಕೇಂದ್ರಕ್ಕೆ ಬ್ರೇಕ್ ಹಾಕಿದ್ದು ಸಚಿವರು ಯಾಕೆ ಅನ್ನೋದಕ್ಕೆ ಖುದ್ದು ಸಚಿವ ಶರಣಪ್ರಕಾಶ್ ಪಾಟೀಲ್ ರಿಪಬ್ಲಿಕ್ ಕನ್ನಡದ ಮೂಲಕ ಸ್ಪಷ್ಟೀಕರಣ ನೀಡೋ ಪ್ರಯತ್ನವನ್ನ ಮಾಡಿದ್ದಾರೆ. ಏನ್ ಹೇಳಿದ್ದಾರೆ ಶರಣಪ್ರಕಾಶ್ ಪಾಟೀಲ್ರು ಕೇಳಿಸ್ಕೊಳ್ಳಿ.
ಪ್ರಧಾನಮಂತ್ರಿ ಜನೌಷಧಿ ಕೇಂದ್ರಗಳಿಗೆ ಸರ್ಕಾರ ಪರವಾನಗಿ ನೀಡೋದಿಲ್ಲ ಅನ್ನುವಂಥ ವಿಚಾರ ಇದೀಗ ಚರ್ಚೆ ಆಗ್ತಾ ಇರುವಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಮಾತಾಡೋದಕ್ಕೆ ನನ್ನ ಜೊತೆ ವೈದ್ಯಕೀಯ ಶಿಕ್ಷಣ ಸಚಿವರಾದಂಥ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಅವರಿದ್ದಾರೆ. ಸೊ ಅವರನ್ನು ಮಾತಾಡಿಸ್ತಾ ಹೋಗ್ತೀನಿ. ಸರ್, ಈಗ ಏನು ಸರ್ ಜನೌಷಧಿ ಕೇಂದ್ರಗಳಿಗೆ ಬ್ರೇಕ್ ಆಗ್ತಾ ಇದೆ ಅನ್ನುವಂಥದ್ದು?
ಅಲ್ಲಲ್ಲ, ಅದು ಜನರಿಗೆ ತಪ್ಪು ಮಾಹಿತಿ ಹೋಗಬಾರ್ದು. ಜನೌಷಧಿ ಕೇಂದ್ರಗಳನ್ನು ಸರ್ಕಾರಿ ಆಸ್ಪತ್ರೆಯಲ್ಲಿ ಬೇಡ ಅಂತ ಹೇಳ್ತಾ ಇದ್ದೀವಿ. ಹೊರಗೆ ಮಾರ್ಕೆಟಲ್ಲಿ ಹಾಕ್ಕೋಬೋದು, ಅವರು ಎಲ್ಲಿ ಬೇಕಾದಲ್ಲಿ ಮಾಡ್ಬೋದು, ನಮ್ಮದೇನು ಅಭ್ಯಂತರ ಇಲ್ಲ. ಆದರೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಯಾಕೆ ನಾವು ಅನುಮತಿ ಕೊಡ್ತಾ ಇಲ್ಲ ಅಂತಂದರೆ, ನಾವು ಸರ್ಕಾರಿ ಆಸ್ಪತ್ರೆಯಲ್ಲಿ ಎಲ್ಲ ಔಷಧಿಗಳು ಉಚಿತವಾಗಿ ಕೊಡಬೇಕು ಅಂತಕ್ಕಂಥದ್ದು ಸರ್ಕಾರದ ಉದ್ದೇಶ ಇದೆ. ಜನಾಶು ಜನೌಷಧಿ ಕೇಂದ್ರದಲ್ಲಿ ಅವರು ಮಾರಾಟ ಮಾಡ್ತಾರೆ. ಹಾಗಾಗಿ ಯಾವುದೇ ಮಾರಾಟ ಮಳಿಗೆ ಇರಬಾರ್ದು ಅಂತಕ್ಕಂಥದ್ದು ಅದು ನನ್ನ ಒಂದು ಅನಿಸಿಕೆ. ಹಾಗಾಗಿ ಹಿಂದೆ ನಾನು ಸಚಿವನಿದ್ದಾಗಲೂ ಕೂಡ ಐದು ವರ್ಷ ಯಾವುದೇ ಜನೌಷಧಿ ಕೇಂದ್ರಕ್ಕೆ ನಾನು ಯಾವುದೇ ಮೆಡಿಕಲ್ ಸ್ಟೋರಿಗೆ ನಾನು ಅವಲ ಅವಕಾಶ ಕೊಟ್ಟಿಲ್ಲ, ಸರ್ಕಾರಿ ಮೆಡಿಕಲ್ ಕಾಲೇಜ್, ಸರ್ಕಾರಿ ಆಸ್ಪತ್ರೆಗಳಲ್ಲಿ. ಯಾಕಂದರೆ ಅದರಿಂದ ಏನಾಗುತ್ತೆ, ಅಲ್ಲಿ ಡಾಕ್ಟರ್ಸ್ ಅವ್ರು ಏನಾದರೂ ಕೆಲವು ಜನ ಅಲ್ಲಿ ಕನೈವಾಗಿಬಿಟ್ಟು ಅವರಿಗೆ ಅಲ್ಲಿ ಬರ್ತಕ್ಕಂಥ ಬಡವ್ರಿಗೆ ಪ್ರಿಸ್ಕ್ರಿಪ್ಷನ್ ಕೊಡ್ತಕ್ಕಂಥ ಶ್ ಪ್ರಾರಂಭ ಆಗುತ್ತೆ. ನಾವು ಪ್ರಿಸ್ಕ್ರಿಪ್ಷನ್ ಕೊಡಬಾರ್ದು, ಯಾವುದೇ ಔಷಧಿ ಇರ್ಬೋದು ಅದು ಸರ್ಕಾರದಿಂದ ಉಚಿತವಾಗಿ ಸಿಗಬೇಕು ಅಂತಕ್ಕಂಥದ್ದು ನನ್ನ ಒಂದು ಅನಿಸಿಕೆ. ಹಾಗಾಗಿ ಜನೌಷಧಿ ಕೇಂದ್ರಗಳು ಮಾರ್ಕೆಟ್ನಲ್ಲಿ ಓಪನ್ ಮಾಡ್ಕೊಳ್ಬೋದು. ಯಾಕಂದರೆ ಉದ್ದೇಶ ಏನಿದೆ ಜನೌಷಧಿ ಕೇಂದ್ರದ ಕೇಂದ್ರಗಳದ್ದು, ನಾವು ಮಾರ್ಕೆಟ್ನಲ್ಲಿ ಮಾರ್ಕೆಟ್ಗಿಂತ ಕಮ್ಮಿ ದರದಲ್ಲಿ ನಾವು ಔಷಧಿಗಳನ್ನು ಕೊಡ್ತಾ ಇದ್ದೀವಿ ಅಂತಕ್ಕಂಥದ್ದು ಅವರ ಒಂದು ವಾದ ಇದೆ. ಅದಕ್ಕೆ ನಮ್ದು ಯಾವುದೂ ಅಭ್ಯಂತರ ಇಲ್ಲ. ಮಾರ್ಕೆಟಲ್ಲಿ ದುಬಾರಿ ವೆಚ್ಚದಲ್ಲಿ ಕೊಡ್ತಾಯಿದ್ರೆ ನೀವು ಅವ್ರ ಪಕ್ಕಕ್ಕೆ ಹಾಕಿ ನಿಮಗೆ ಉಚಿ ನೀವು ಕಮ್ಮಿ ದರದಲ್ಲಿ ಕೊಟ್ಟರೆ ಜನ ನಿಮ್ಮ ಹತ್ರ ಬರ್ತಾರೆ. ಆದರೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಯಾವುದೇ ಮಾರಾಟಕ್ಕೆ ನಾನು ಅವಕಾಶ ಕೊಡಲ್ಲ.
ಈಗಂದರೆ ನಿಮ್ಮ ಮುಂದೆ ಈ ಒಂದು ಪ್ರಸ್ತಾವನೆ ಇತ್ತ, ಅಂದರೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಜನೌಷಧಿ ಕೇಂದ್ರ ಓಪನ್ ಮಾಡಬೇಕು ಅನ್ನೋ?
ಹೌದು, ಅನೇಕ ಜನ ಅಂದರೆ ಏನು ಮಾಡಿ ಜನೌಷಧಿ ಕೇಂದ್ರ ಸರ್ಕಾರ ಮಾಡ್ತಾ ಇಲ್ಲ, ಇದು ಕೇಂದ್ರ ಸರ್ಕಾರ. ಇವರು ಕೇಂದ್ರ ಸರ್ಕಾರದಿಂದ ಕೆಲವು ಜನ ಇದು ಲೈಸೆನ್ಸ್ ತೊಗೊಂಡು ಬರ್ತಾರೆ, ಪ್ರೈವೇಟ್ ಪರ್ಸನ್ಸು. ಅವ್ರು ಬಂದು ಇಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ನಾವು ಜನೌಷಧಿ ನಮಗೆ ಇದು ಕೊಟ್ಟಿದೆ, ನೀವು ನಮಗೆ ಹಾಕಲಿಕ್ಕೆ ಅವಕಾಶ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಅದಕ್ಕೆ ನಾನು ಅಗ್ರಿ ಆಗ್ತಾ ಇಲ್ಲ.
ಇದಿಷ್ಟು ಆ ವೈದ್ಯಕೀಯ ಶಿಕ್ಷಣ ಸಚಿವರು ಹೇಳ್ತಾ ಇರುವಂಥ ಮಾತು. ಸ್ಪಷ್ಟವಾಗಿ ಹೇಳ್ತಾ ಇರುವಂಥದ್ದು ಅಂದರೆ ಬಡವರಿಗೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಉಚಿತ ಟ್ಯಾಬ್ಲೆಟನ್ನು ಕೊಡುವಂಥ ಕೆಲಸ ಆಗ್ತಾ ಇರುವಂಥದ್ದು, ಅಂಥದ್ರಲ್ಲಿ ಜನೌಷಧಿ ಕೇಂದ್ರಗಳ ಅವಶ್ಯಕತೆ ಇಲ್ಲ ಅನ್ನುವಂಥ ಮಾತನ್ನು ಹೇಳ್ತಾ ಇರುವಂಥದ್ದು. ಹಾಗೆ ಬೇಕಾದರೆ ಹಾಕ್ಕೊಳ್ಳೋದಿದ್ರೆ ಹೊರಗಡೆ ಹಾಕ್ಕೊಳ್ಳಿ ಅನ್ನುವಂಥ ಮಾತನ್ನು ಹೇಳಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ವಿಜಯ್ ಕುಮಾರ್ ಜೊತೆ ಓಂ ಪ್ರಕಾಶ್ ಮನೋಹರ್, ರಿಪಬ್ಲಿಕ್ ಕನ್ನಡ, ಕಲಬುರಗಿ.
ಸಚಿವರ ಮಾತಿನಲ್ಲಿ ಒಂದಷ್ಟು ಸ್ಪಷ್ಟನೆ ಅಂತೂ ಕಾಣ್ಲಿಕ್ಕೆ ಸಿಗ್ತಾ ಇದೆ. ಅಂದ್ರೆ ಫ್ರೀಯಾಗಿ ಸಿಗೋ ಜಾಗದಲ್ಲಿ ಕಡಿಮೆ ದುಡ್ಡಲ್ಲಿ ಔಷಧಿ ಕೊಡೋದಾದ್ರೂ ಯಾಕೆ? ಎಲ್ಲವೂ ಫ್ರೀಯಾಗಿ ಕೊಡ್ತಾ ಇದೀವಿ ಅಂದಮೇಲೆ ಅಲ್ಲಿ ಮತ್ತೊಂದು ಪರ್ಯಾಯವಾಗಿ ಕೌಂಟರ್ ತೆಗೆದ್ರೆ ಅಲ್ಲಿ ಒಂದಷ್ಟು ಭ್ರಷ್ಟಾಚಾರಕ್ಕೆ ಅವಕಾಶ ಮಾಡಿಕೊಡೋ ಸಾಧ್ಯತೆ ಇರುತ್ತೆ. ಮಾರ್ಕೆಟ್ನಲ್ಲಿ ಎಲ್ಲಾರು ತೆಕ್ಕೊಳ್ಳಿ, ಸರ್ಕಾರಿ ಆಸ್ಪತ್ರೆ ಒಳಗೆ ಬೇಡ, ಇದಿಷ್ಟೇ ನಮ್ಮ ಕಂಡೀಷನ್ ಅಂತ. ಆದ್ರೆ ಈ ವಿಚಾರಕ್ಕೂ ಕೂಡ ರಾಜಕೀಯ ಆರೋಪ ಪ್ರತ್ಯಾರೋಪ ಶುರುವಾಗಿದೆ. ಬಿಜೆಪಿ ನಾಯಕರದ್ದು ಇದು ಕೇಂದ್ರದ ವಿರುದ್ಧದ ಹೊಟ್ಟೆ ಉರಿಯ ನಿರ್ಧಾರ ರಾಜ್ಯ ಸರ್ಕಾರದ್ದು ಅನ್ನೋ ಆರೋಪವಾದ್ರೆ, ಕಾಂಗ್ರೆಸ್ನವರು ಇಲ್ಲಿಲ್ಲ, ಇದರ ಹಿಂದೆ ಲಾಜಿಕಲ್ ರೀಸನ್ ಇದೆ ಅಂತ ಹೇಳಿ ಮಾತನಾಡಿದ್ದಾರೆ ಬಿಜೆಪಿಯ ರಾಜ್ಯ ಘಟಕದ ಅಧ್ಯಕ್ಷರಾದ ವಿಜಯೇಂದ್ರ ಅವರು. ಹಾಗೆ ಡಾಕ್ಟರ್ ಜಿ ಪರಮೇಶ್ವರ್ ಇಬ್ಬರ ಮಾತು ನಿಮ್ಮ ಮುಂದೆ.
ಪ್ರತಿಯೊಂದು ವಿಚಾರದಲ್ಲೂ ಕೂಡ ಸಂಘರ್ಷದ ಹಾದಿಯನ್ನು ತುಳಿತಾ ಇರ್ತಕ್ಕಂಥದ್ದು ದುರಂತ. ನರೇಂದ್ರ ಮೋದಿಜಿಯವರ ಕನಸಿನ ಯೋಜನೆ ಇವತ್ತು ಜನೌಷಧಿ ಕೇಂದ್ರದಿಂದ ಯಾವ ರೀತಿ ಬಡವರಿಗೆ ಇವತ್ತು ಒಳ್ಳೇದಾಗ್ತಾ ಇದೆ, ಕೈಗೆಟಕುವ ರೀತಿ ಕೈಗೆಟಕುವ ದರದಲ್ಲಿ ಇವತ್ತು ಬಿ ಪಿ ಇರ್ಬೋದು, ಶುಗರ್ ಇರ್ಬೋದು, ಜನರಿಕ್ ಮೆಡಿಸಿನ್ಸ್ಗಳು ಬಡವ ಇದೆ. ಅದು ಅದ್ರ ಜೊತೆಲಿ ಅವರು ಕೂಡ ಜೋಡಿಸ್ಲಿ, ಆದರೆ ಅದು ನಿಲ್ಲಿಸ್ತಕ್ಕಂಥದ್ದು ಸರಿಯಲ್ಲ.
ಅದು ನಂಗೆ ಗೊತ್ತಿಲ್ಲ, ಅದು ಯಾರು ಅದನ್ನು ತೀರ್ಮಾನ ತೊಗೊಂಡಿದ್ದಾರೆ, ಅದು ಆರೋಗ್ಯ ಇಲಾಖೆಗೆ ಸೇರಿರುವಂಥದ್ದು, ನನಗೆ ಗೊತ್ತಿಲ್ಲ. ಅದು ಆ ನಿರ್ಧಾರಗಳು ಅವರವರ ಇಲಾಖೆಯಲ್ಲಿ ಹಂತದಲ್ಲಿ ಆಗುತ್ತೆ. ಒಂದು ವೇಳೆ ಪಾಲಿಸಿ ಮ್ಯಾಟರ್ಸ್ ಆದರೆ ಅವು ಕ್ಯಾಬಿನೆಟ್ಟಿಗೆ ಬರ್ತವೆ, ಅವಾಗ ನಾವೆಲ್ಲರೂ ಇನ್ವಾಲ್ವ್ ಆಗ್ತೀವಿ. ಇಲಾಖೆ ಅವರ ಇಂಟರ್ನಲ್ ಮ್ಯಾಟರ್ಸ್ಗಳಲ್ಲಿ ನಾವೇನು ಇದು ತೀರ್ಮಾನಗಳು ಮಾಡಲ್ಲ.